It's not a game, it's a rage thing.
Hello everyone, welcome back to our channel. So ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಲ್ಲಿ ನಾನು ವಾಂಗಿಬಾತ್ ಮಾಡ್ತಾ ಇದ್ದೀನಿ. ಯಾಕಂದರೆ ಒಂದು ಕಡೆ ಹೋಗಲಿಕ್ಕೆ ಇತ್ತು. ರೈಸನ್ನು ಮಾಡಿದರೆ ಸ್ವಲ್ಪ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ ಅನ್ನೋ ಕಾರಣಕ್ಕೆ ರೈಸನ್ನು ಮಾಡಿ ನಂತರ ಇನ್ನೊಂದು ಕಡೆ ವಾಂಗಿಬಾತನ್ನು ಮಾಡ್ತಾ ಇದ್ದೀನಿ. 1/4 recipe ಅಂತ ಕೂಡ ಹೇಳ್ಬೋದು. ರೈಸನ್ನು ಮಾಡಿದರೆ ಅದರಲ್ಲೇ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೋಬಹುದು, ಜೊತೆಗೆ ಸಾಂಬಾರು ಕೂಡ ಮಾಡಬೇಕು. ಎಲ್ಲವನ್ನ ಬೆಳಿಗ್ಗೆ ಗಡಿಬಿಡಿಯಲ್ಲಿ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮೊದಲು vangi bath powder ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಎಣ್ಣೆಗೆ ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಕಾಳು ಮೆಣಸು ಹಾಗೆ ಫ್ಲೇವರ್ಗೆ ಸ್ವಲ್ಪ ಗರಂ ಮಸಾಲ ಇವಿಷ್ಟನ್ನು ಹಾಕಿ ಮೊದಲಿಗೆ ಫ್ರೈ ಮಾಡಿಕೊಂಡೆ. ಅದಕ್ಕೆ ಒಣಮೆಣಸನ್ನು ಕೂಡ ಹಾಕಿ ಫ್ರೈ ಮಾಡಿ ನಂತರ ತಣ್ಣಗಾದ ಮೇಲೆ ಅದನ್ನು ಪೌಡರ್ ಕೂಡ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಬಾರ್ದಿತ್ತು, ಯಾಕಂದರೆ ಸ್ವಲ್ಪ ಡ್ರೈ ಆಗಿ ಸಿಗೋದಿಲ್ಲ, ಸ್ವಲ್ಪ ವೆಟ್ ವೆಟ್ ಆಗಿ ಪೌಡರ್ ಆಗುತ್ತೆ. ಹಾಗೆ ಡ್ರೈ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ನಾನು ಸ್ವಲ್ಪನೇ ಪೌಡರನ್ನು ಮಾಡ್ಕೋತಾ ಇದ್ದೀನಿ, ಒಂದೆರಡು ಮೂರು ಸಾರಿ ಮಾಡ್ಬೋದು ಇದರಲ್ಲಿ. ಸೊ ಇವಾಗ ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಒಂದು 4 ದಿನ ಆಯಿತು ಬದನೆಕಾಯಿ ತಂದು ಹಾಗೆ ಇತ್ತು, ಹಾಗಾಗಿ ಇದನ್ನು ಮಾಡೋಣ ಅಂತ ಹೇಳಿ ಹೊರಟೆ. ಸೊ ಫೈನಲಿ ಗ್ರೈಂಡ್ ಮಾಡಿದ್ದಾಯಿತು. ಈ ರೀತಿಯಾಗಿ ವೆಟ್ ವೆಟ್ ಆಗಿ ಬಂದಿದೆ. ಸ್ವಲ್ಪ ಎಣ್ಣೆಯನ್ನು ಹಾಕದೆ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನಾನು ಸ್ಟೋರ್ ಕೂಡ ಮಾಡ್ತೀನಿ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಸ್ವಲ್ಪ ಬೇಕಾಗುವಷ್ಟು ಇವಾಗ ಯೂಸ್ ಮಾಡ್ಕೋತೀನಿ. ಇಲ್ಲಿ 2 ಬದನೆಕಾಯಿ ಇತ್ತು, 4 ದಿನ ಆಯಿತು, ಆವಾಗಲೇ ಒಣಗ್ತಾ ಬಂತು. ಸೊ ನಾನು ಇದನ್ನು ವಾಂಗಿಬಾತ್ ಮಾಡ್ಲಿಕ್ಕಂತಲೇ ತೆಗೆದುಕೊಂಡು ಬಂದೆ. ಇಲ್ಲಿ ಇದೆಲ್ಲ ಸಿಗೋದಿಲ್ಲ, ಮೊನ್ನೆ ಅಷ್ಟೇ ಒಂದು ಮಾರ್ಕೆಟ್ ಓಪನ್ ಆಗಿತ್ತು, ಅಲ್ಲಿ ಇದು ಬಂದಿತ್ತು. ಸೊ ಹಾಗಾಗಿ ತೆಗೆದುಕೊಂಡು ಬಂದೆ. ಸೊ ಇವಾಗ ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆ ಸ್ವಲ್ಪ ಟೈಮ್ ಇರುತ್ತೆ, ಆದರೂ ಕೂಡ 11 ಗಂಟೆಗೆ ಬೇರೆ ಕಡೆ ಹೋಗಲಿಕ್ಕಿತ್ತು. ಸೊ ಹಾಗಾಗಿ ಇವಾಗ ಇದನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ ನಾನಿಲ್ಲಿ ಉದ್ದಿನಬೇಳೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ನಂತರ ಅದಕ್ಕೆ ಕರಿಬೇವು, ಒಣಮೆಣಸು, ನೆಲಗಡಲೆ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಕಟ್ ಮಾಡಿಕೊಂಡಿರುವಂತಹ ಬದನೆಕಾಯನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಸಣ್ಣ ಉರಿಯಲ್ಲಿ ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ. ಸ್ವಲ್ಪ ಹಳದಿ ಪೌಡರ್ ಮತ್ತು ಉಪ್ಪನ್ನು ಕೂಡ ಸೇರಿಸಿ ನಾವು ಒಂದೆರಡು ನಿಮಿಷ ಬಿಟ್ಟರೆ ಬೇಗನೆ ಅದು ಫ್ರೈ ಆಗಿ ಬಿಡುತ್ತೆ.
ಹಾಗೆ ನಾನು ಅನ್ನವನ್ನು ಕುಕ್ಕರಲ್ಲಿ ಮಾಡ್ಕೊಂಡಿದ್ದೆ. ಕುಕ್ಕರಲ್ಲಿ ವಾಂಗಿಬಾತ್ ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸಪ್ರೇಟಾಗಿ ಅನ್ನ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಅನ್ನನ ನಾನು ಆಗಲೇ ಮಾಡಿಬಿಟ್ಟು ತಣ್ಣಗಾಗಲು ಬಿಟ್ಟಿದ್ದೇನೆ. ಕುಕ್ಕರಲ್ಲಿ ಮಾಡಿರೋದ್ರಿಂದ ಈ ರೀತಿಯಾಗಿ ಬಂದಿದೆ ಅಷ್ಟೇ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉದುರುದ್ರಾಗಿ ಬರುತ್ತೆ. ಫೈನಲಿ ಇದಕ್ಕೆ ನಾನು ಮಾಡಿಕೊಂಡಿರುವಂತಹ ವಾಂಗಿಬಾತ್ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಾಗೇ ಮುಚ್ಚಿಡಬೇಕು ಸಣ್ಣ ಉರಿಯಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಕುಕ್ಕರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸಪ್ರೇಟಾಗಿ ಮತ್ತೆ ರೈಸ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಒಮ್ಮೆಲೆ ಮಧ್ಯಾಹ್ನಕ್ಕೆ ಆಗುವಷ್ಟು ರೈಸನ್ನು ಮಾಡಿಬಿಟ್ಟು ಅದರಲ್ಲಿ ಸ್ವಲ್ಪ ರೈಸಲ್ಲಿ ವಾಂಗಿಬಾತ್ ಮಾಡ್ಕೋತಾ ಇದ್ದೀನಿ. ಹಾಗೆ ಉಳಿದಿರುವಂತಹ ಈ ಪೌಡರನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಆಗಲೇ 5 ನಿಮಿಷ ಆಯಿತು. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ವಾಂಗಿಬಾತ್ ಬಂತು. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಅದ್ವಿನ್ನ ಗಾರ್ಡನ್ಗೆ ಬಿಟ್ಟು ನಾನು ಮತ್ತು ಆರ್ನ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ವಿ. ಈ dance class ಬಂದು ನಾನು ರೀಸೆಂಟಾಗಿ ಜಾಯಿನ್ ಆಗಿರೋದು. ಆರ್ನಾಗೋಸ್ಕರ ನಾನು ಭರತನಾಟ್ಯ ಕ್ಲಾಸ್ಗೆ ಜಾಯಿನ್ ಮಾಡೋಣ ಅಂತ ಹೋದೆ. ಅವಳಿಗೆ ಇವಾಗಷ್ಟೇ 3 ವರ್ಷ ಆಗಿರೋದ್ರಿಂದ ಜಾಯಿನ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು. ಇನ್ನು 5 ವರ್ಷ ತನಕ ವೆಯ್ಟ್ ಮಾಡಬೇಕಿತ್ತು. ಭರತನಾಟ್ಯ ಕ್ಲಾಸ್ಗೆ ಅಲ್ಲೇ ರೂಲ್ಸ್ ಇರುತ್ತೆ. ಸೊ ಮಕ್ಕಳಿಗೂ ಕೂಡ ಅದು ಅರ್ಥ ಆಗಬೇಕು, ಅವರು ಬೇರೆ ಬೇರೆ ರೀತಿಯಾಗಿ ಎಲ್ಲ ಕುಣಿತಾರಲ್ವ. ಸೊ ಹಾಗಾಗಿ ಅವಳನ್ನು ಜಾಯಿನ್ ಮಾಡ್ಕೊಂಡಿರಲಿಲ್ಲ. ಇನ್ನು ನಾನು ಹೇಗೆ ಸೇರಿಕೊಂಡೆ ಅಂತ ಹೇಳಿದರೆ, ಈ dance class ಕೂಡ ನಮ್ಮ ಮನೆ ಪಕ್ಕದಲ್ಲೇ ಇದೆ. ಜೊತೆಗೆ ಅವರು ಕನ್ನಡದವರು ಕೂಡ, ಹೇಳಿಕೊಡುವಂತಹ ಮೇಡಮ್ ಕೂಡ ಪರಿಚಯ ಇದ್ದವರು ಇರೋ ಕಾರಣಕ್ಕೆ ನಮ್ಮ ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ನಾನು ಕೂಡ ರೀಸೆಂಟಾಗಿ ಜಾಯಿನ್ ಆದೆ. ಎಲ್ಲರೂ ಕೂಡ ನಮ್ಮ ಹಾಗೆ ನಮ್ಮ ರೀತಿ ಮನೆಯಲ್ಲೇ ಇರುವಂತಹ ಗೃಹಿಣಿಯರು. ಸೊ ಹಾಗಾಗಿ ಇದರಲ್ಲಿ ಕೆಲವರು ಜಾಬ್ ಕೂಡ ಮಾಡ್ತಾಯಿದ್ರು. ಸೊ ಹಾಗಾಗಿ ವಾರಕ್ಕೆ ಒಂದೆರಡು ಸಾರಿ ಪ್ರಾಕ್ಟೀಸ್ ಇರುತ್ತೆ, 1 ಅವರ್ ಪ್ರಾಕ್ಟೀಸ್ ಇರುತ್ತೆ. ಆದರೆ ಬೆಳಿಗ್ಗೆ ಬೇಗನೆ ಹೋಗಬೇಕು, 8:30 ಹಾಗೆ ಹೋಗಬೇಕಾಗತ್ತೆ. ರೀಸೆಂಟಾಗಿ ನಾನು ಜಾಯಿನ್ ಆಗಿದ್ದು, ಇನ್ನು ಬೇಸಿಕ್ ಕಲಿಯೋದು ತುಂಬಾ ಇದೆ. ಆದರೂ ಕೂಡ ಇವಾಗ ಆ್ಯನ್ಯುವಲ್ ಫಂಕ್ಷನ್ ಆಗ್ತಾಯಿತ್ತು. ಸೊ ಹಾಗಾಗಿ ವಾರಕ್ಕೆ ಒಂದು 4 ಸಾರಿ ಅದು ಪ್ರಾಕ್ಟೀಸ್ ನಡೀತಾ ಇದೆ. ಇದೇ ವೀಕಲ್ಲಿ ಆ್ಯನ್ಯುವಲ್ ಫಂಕ್ಷನ್ ಕೂಡ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅವಾಗವಾಗ ನಾನು ಹೊರಗಡೆ ಹೋಗ್ತಾ ಇದ್ದೆ, ಮತ್ತು ನಾನು ಮುಂದೊಮ್ಮೆ ಹೇಳೋಣ ಅಂತ ಹೇಳಿ ಎಷ್ಟೋ ತನಕ ನಾನು ಹೇಳಿರಲಿಲ್ಲ. ಸೊ ಹಾಗಾಗಿ ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಕಲ್ಲಿ ಪರ್ಫಾರ್ಮೆನ್ಸ್ ಇದೆ, ಸಿಂಪಲ್ ಪರ್ಫಾರ್ಮೆನ್ಸ್ ಆದರೂ ಕೂಡ ಸೊ ನಮ್ಮ ಡೈಲಿ ಲೈಫ್ ಆಗಿರೋದ್ರಿಂದ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಫೈನಲ್ ಡ್ಯಾನ್ಸ್ ಇರುತ್ತೆ, ದಾಂಡಿಯಾ ಪ್ರೋಗ್ರಾಮು. ಸೊ ಹಾಗಾಗಿ ಅದರ ಪ್ರಾಕ್ಟೀಸನ್ನು ಒಂದೇ ವಾರದಲ್ಲೇ ಮಾಡ್ತಾ ಇದ್ವಿ.
ಇನ್ನು ಇದ್ರ ಬಗ್ಗೆ ನಾನು ಮುಂದೆ ಬರುವಂತಹ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ನೆಕ್ಸ್ಟ್ ವೀಕಲ್ಲೇ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಮನೆಯಿಂದ ಒಂದು 16 ಕಿಲೋಮೀಟ್ರ್ ದೂರದಲ್ಲಿ ಪ್ರೋಗ್ರಾಮ್ ನಡೀತಾ ಇರೋದು. ಜೊತೆಗೆ ನಾವೇ ಮೇಕಪ್ ಮಾಡ್ಕೋಬೇಕು, ಎಲ್ಲವೂ ಕೂಡ ನಾವೇ ಕೂಡ ಮಾಡ್ಕೋಬೇಕು. ತುಂಬಾ ರಿಸ್ಕ್ ಕೂಡ ಇತ್ತು. ಸೊ ಆದರೆ ನಿಮ್ಮ ಜೊತೆ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಈ ಡೈಲಿ ಲೈಫ್ ಸ್ಟೈಲಲ್ಲಿ ಶೇರ್ ಮಾಡ್ತೀನಿ. ಇನ್ನು ಕೆಲವೇ ದಿನಗಳಲ್ಲಿ ಫಂಕ್ಷನ್ ಇರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಪ್ರಾಕ್ಟೀಸ್ ಕೂಡ ನಡೀತಾ ಇದೆ. ಅಂದರೆ ಸಂಡೇ 11 to 1 o'clock ತನಕ ಪ್ರಾಕ್ಟೀಸ್ ಇತ್ತು. ಸೊ ಹಾಗಾಗಿ ಇವತ್ತಿನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ನಮ್ಮ ಡ್ಯಾನ್ಸ್ ಕ್ಲಾಸನ್ನು ಕೂಡ ಶೇರ್ ಮಾಡಿದ್ದೀನಿ. ಮೊನ್ನೆ ಅಷ್ಟೇ ಒಂದು ಮೇಕಪ್ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಕೆಲವರಿಗೆ classical ಈಸಿ ಮೇಕಪ್ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ತುಂಬಾ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಸಪ್ರೇಟಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಶೇರ್ ಮಾಡಿದ್ದೀನಿ. ಇನ್ನು ಹೇರ್ ಸ್ಟೈಲ್ ಕೂಡ ಶೇರ್ ಮಾಡ್ತೀನಿ ಮುಂದೆ ಬರುವ ವಿಡಿಯೋದಲ್ಲಿ. ಇನ್ನು ಮನೆಗೆ ಬಂದು ಊಟ ಎಲ್ಲ ಆದಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ವೆಜಿಟೇಬಲ್ಸ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ದಿನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬೆಳಗ್ಗಿನ ಮಾರ್ನಿಂಗ್ ರುಟೀನ್ ಜೊತೆ. ಇವತ್ತು ಬೆಳಿಗ್ಗೆನೆ ತುಂಬಾ ಬಿಸಿಲು ಬರ್ತಾಯಿತ್ತು. ಸೊ ಹಾಗೆ ಹ್ಯಾಂಡ್ ವಾಶ್ ಮಾಡಿರುವಂತಹ ಬಟ್ಟೆಯನ್ನು ಹ್ಯಾಂಡ್ ವಾಶ್ ಮಾಡಿಬಿಟ್ಟು ನಂತರ ಬಾಲ್ಕನಿ ಕೂಡ ಕ್ಲೀನ್ ಮಾಡಿದೆ. ಒಂದು ವಾರ ಆಯಿತು ಬಾಲ್ಕನಿ ಕ್ಲೀನ್ ಮಾಡಿದೆ. ಆಗಲೇ ಗಿಡಗಳಲ್ಲಿರುವಂತಹ ಎಲೆಗಳು ಉದುರ್ಬಿಟ್ಟು ತುಂಬಾ ಈ ರೀತಿ ಕಸ ಆಗಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಆಗಲೇ ಅದ್ವಿನ್ ಕೂಡ ಸ್ಕೂಲ್ಗೆ ಹೋಗಾಯಿತು. ಇವಾಗ ಆರ್ನಾನ ಬಿಟ್ಟು ಬರಲಿಕ್ಕೆ ಹೊರಟೆ. Hi Chinnamma, hi darling, what about
ಅಯ್ಯೋ, ನಂಗೆ ಎಂತ
ಏನಾಯ್ತಾ? ಬಾ ಬಾ ಬಾ, ಓಪನ್ ಆಯ್ತು.
ನಂಗೆ ಎಂತ ಬೇಕು?
ಎಂತ ಬೇಕು?
ಬಾ.
ಆ ಬ್ಯಾಗನ್ನು ಹೊತ್ಕೊ ಹಬ್ಕತ್ತಲ್ಲ, ಮತ್ತೆ ಬ್ಯಾಗ್ ಅಂತೆ ನನಗೆ. Bag looking very beautiful darling ನೀನು.
ಮಮ್ಮಿ,
ಹ್ಞೂ, ಅವಳಿಗೆ ನಿನಗೆ ಫ್ರಾಕ್ ಅಂದರೆ ಇಷ್ಟ ಅಲ್ಲ?
ನಾನಲ್ಲ ಮಮ್ಮಿ, ನಾನಲ್ಲ, ನಾವದ್ದು.
ಹ್ಞೂ, ನೀನದು so sweet of you.
Mummy, ನಂದು ಕ್ಲಾಸಿಗೆ ಅಡ್ಮಿಷನ್ ಇಟ್ಟಿದೆ.
ಹ್ಞೂ ಹ್ಞೂ, ನಿನ್ನ ಕ್ಲಾಸಿಗ?
ಹಾ.
ಹ್ಞೂ, ನೀನು ಬರೀ ಸುಳ್ಳು ಹೇಳೋದು.
ಅದ ಮೇಲ್ಗ ಕ್ಯಾಮೆರಿಗ
ಮೇಲೆ ಅಂತ ಇತ್ತು ಕ್ಯಾಮ್ರಾ, ನಿನ್ ಕಾಣ್ತೈತೆ, ನೀ ಸುಳ್ಳು ಹೇಳಿರಿತ್ತಲ್ಲ, ಅದು ಬಂದು
ಇದೆ ಕ್ಯಾಂಪ.
ನಿನ್ನನ್ನು ಕರ್ಕೊಂಡು ಹೋಗ್ತಿರತ್ತೆ.
ಇದು ಲಿಫ್ಟ್. ನಾನು ಎಲ್ಲಿದ್ದೆ? ನೀನು ನೀ ಎಲ್ಲಿದ್ದೆ?
ಹ್ಞೂ, ಯಾರು? ನಾ ಇಲ್ಲಿದ್ದೆ.
ನೀ ನಾ ಲಿಫ್ಟಲ್ಲಿ ಹೋದೆ.
ಓಕೆ ಓಕೆ, ಬಾಯ್ ಬಾಯ್, ಚಲೋ.
ಹೋಪ.
408 second floor है ना?
ಹಾಂ, ಸೆಕೆಂಡ್ ಫ್ಲೋರ್. ಚಲೋ ಚಲೋ ಚಲೋ.
ಅಯ್ಯೋ.
ಚಲೋ.
रखती नहीं मार्केट में क्रिस्टल। चलो बेबी, बाय बाय। काय का बाय, काय का कोई मतलब ही नहीं है। दे दो उसको।
ಆರ್ನಲ ಬಿಟ್ಟು ಬಂದ ಮೇಲೆ ಇವತ್ತು ಅದ್ವಿನ್ ಹೊಸ ಸ್ಕೂಲ್ ಅಡ್ಮಿಷನ್ಗೆ ಅಂತ ಹೇಳಿ ಹೊರಟ್ವಿ. ಸೊ ಆರ್ನ ಹುಟ್ಟಿದ ಮೇಲೆ ನಾನು ಒಬ್ಬಳೇ ಅಂದರೆ ಹಸ್ಬೆಂಡ್ ಜೊತೆ ಮೊದಲನೇ ಸಾರಿ ಜರ್ನಿ ಮಾಡ್ತಾ ಇರೋದು ಅಂತ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಒಟ್ಟಿಗೆ ಹೋಗ್ತಾ ಇದ್ವಿ. ಹಾಗೆ ಈ ಪ್ಲೇಸ್ ಬಂದು ನಾವು ಮಾರ್ನಿಂಗ್ ವಾಕಿಂಗ್ ಬರ್ತೀವಲ್ಲ ಅದೇ ಪ್ಲೇಸು, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇದು ಇಲ್ಲಿ ಹತ್ತಿರದಲ್ಲಿ ಕಂಪನಿ ಕೂಡ ಇರೋದ್ರಿಂದ ಪಾರ್ಕಿಂಗ್ ಕೂಡ ಮಾಡ್ಕೊಂಡಿದ್ರು. ತುಂಬಾ ಖಾಲಿ ಸ್ಪೇಸ್ ಅಂತ ಹೇಳ್ಬೋದು. ಸೊ ಆಗಲೇ ಸ್ಕೂಲ್ ಹತ್ರ ಬಂದ್ವಿ, ಅಪ್ಲಿಕೇಶನ್ ಫಾರ್ಮನ್ನು ತೆಗೆದುಕೊಂಡು ಮತ್ತು ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡು ಮನೆಗೆ ಬಂದ್ವಿ. ಹಾಗೆ ಟೈಮ್ ಕೂಡ 1 ಗಂಟೆ ಹತ್ರ ಹತ್ರ ಆಗ್ತಾ ಇರೋದ್ರಿಂದ ಆರ್ನಲ್ಲೂ ಕೂಡ ಪಿಕಪ್ ಮಾಡಿಕೊಂಡು ಬರೋಣ ಅಂತ ಹೇಳಿ ಸ್ಕೂಲ್ ಹತ್ರ ಬಂದ್ವಿ. ಫಸ್ಟ್ ಟೈಮ್ ಹಸ್ಬೆಂಡ್ ಬರ್ತಾ ಇರೋದ್ರಿಂದ ಆರ್ನ ರಿಯಾಕ್ಷನ್ ಹೇಗಿತ್ತು ಅಂದರೆ, ಆದರೆ ನನಗೆ ಕ್ಯಾಚ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಂ ಸರಿ, ಫುಲ್ ಖುಷಿ ಆರ್ನ. ಏಯ್ ಏಯ್
ನಂಗಿದು ಐಸ್ ಕ್ರೀಮ್ ಬೇಕು. ಇಲ್ಲ, ನಂಗಿದು ಬೇಕು.
ಕುಲ್ಪಿ. ಆರ್ನ, ಇವತ್ತು ಯಾರು ನಿನ್ನ ಕರ್ಕೊಂಡು ಹೋಗಿ ಬಂದು?
ಮೋಶಿ.
ಪಪ್ಪ
ದಾದಿ, ದಾದಿ ಮೋಶಿ.
ಅಲ್ಲ, ಪಪ್ಪ. ಪಪ್ಪ ಬಂದು ಖುಷಿ ಆಯ್ತಾ ನಿನಗೆ?
ಪಪ್ಪ ನಿಂಗೆ ಬಿಟ್ಕೋ.
ನಿಂಗೆ ಖುಷಿ ಆಯ್ತಾ? ಯಾರು ತೆಗ್ಸಿ ಕೊಟ್ಟದ್ದು ಐಸ್ ಕ್ರೀಮ್?
ಯಾರು?
ಯಾರು?
ಪಪ್ಪ.
ಛಿ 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 ಛಿ. ನಿನ್ನೆ ಸಂಡೇ ಯಾವಾಗಲೂ ಚಿಕನ್ ಮಾಡ್ತೀನಿ, ಬಟ್ ನಿನ್ನೆ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ. ಇಷ್ಟೋ ತನಕ ಜರ್ನಿನೇ ಆಯಿತು. ಬಂದುಬಿಟ್ಟು ಕ್ವಿಕ್ಕಾಗಿ ಈ ರೀತಿಯಾಗಿ ಗ್ರೀನ್ ಚಿಕನ್ ಮಾಡಿಕೊಂಡೆ. ಮುಂದೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಚಿಕನ್ ಸಾರು ಆಗೋದ್ರೊಳಗೆ ಇಲ್ಲಿ ಆರ್ನ ಪಕ್ಕದ ಮನೆಗೆ ಹೋಗಿ ಏನು ಮಾಡ್ತಿದ್ದಾಳೆ ಅಂದರೆ, ಅಲ್ಲಿ ಒಳಗಡೆ ಹಿಟ್ಟನ್ನು ತಂದು ಆಟ ಆಡ್ತಾಯಿದ್ರು. ಏನು ಮಾಡ್ತಿದ್ರ್ಯಾ? ಹಾಂ, ಹಾಗೆ ಅದ್ವಿನ್ಗೂ ಕೂಡ ಎಷ್ಟು ದಿನ ಅವನಿಗೆ ಪ್ರೆಸೆಂಟೇಷನ್ ಬಗ್ಗೆ ಹೇಳ್ಕೊಡೋದು, ಅಲ್ಲಿಗೆ ಹೋಗೋದು, ಫೋಟೋ ತೆಗೆದುಕೊಂಡು ಬರೋದು ಅದೇ ಎಲ್ಲ ಆಗಿತ್ತು. ಸೊ ಫೈನಲಿ ಅವನ ಪ್ರೆಸೆಂಟೇಷನ್ ಕೂಡ ಆಯಿತು. ಬಟ್ ಇದರಲ್ಲಿ ನಾನು ಶೇರ್ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಫೋಟೋನ ಶೇರ್ ಮಾಡಿದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.
Garden for 10 minutes. Jumping keeps me active for the day. Thank you.